Hello friends, welcome back to my YouTube channel. ಇವತ್ತು ನಾನು ನಿನ್ನೆ ಕಮ್ಯುನಿಟಿ ಪೋಸ್ಟಲ್ಲಿ ಹಾಗೆಯೇ ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ 20 ಬ್ಲೌಸ್ನ 2 ದಿನದಲ್ಲಿ ಸ್ಟಿಚ್ ಮಾಡ್ಬೋದು ಅಂತ. ಬಟ್ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಮತ್ತು ಸ್ಟಿಚ್ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೀವು ಏನು ಮಾಡಬೇಕು ಅಂತಂದರೆ 20 ಬ್ಲೌಸು ನಾನು ನಿನ್ನೆ 11 ಗಂಟೆಯಿಂದ ಸ್ಟಾರ್ಟ್ ಮಾಡಿರೋದು. ಸೊ 11 ಗಂಟೆಗೆ ಕಟಿಂಗ್ ಮಾಡೋದಕ್ಕೆ ಅಂತಲೇ ಕೂತ್ಕೊಂಡಿದ್ದೀನಿ. ಅಂತೂ ಬಂದು ನಾರ್ಮಲ್ ಮಿಷಿನ್ನು. ನಮ್ಮ ಯೂಟ್ಯೂಬ್ ಫ್ರೆಂಡು ಮತ್ತು ನಾವು ಇಬ್ಬರೂ ಕೂಡ ಹೊಲಿಬೋದಾ ಇಲ್ವಾ ಅಂತ, ಯಾಕಂದರೆ ಅವತ್ತು ಜಾಕ್ ಮಿಷಿನು, ನಂದು ನಾರ್ಮಲ್ ಮೆರಿಟ್ ಮಿಷಿನು. ಸೊ ಹಾಗಾಗಿ ಆ ಮಿಷಿನಲ್ಲಿ ಮತ್ತು ಈ ಮಿಷಿನಲ್ಲಿ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಹಾಗೆಯೇ 20 ಬ್ಲೌಸ್ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ ಪೂರ್ತಿ ವೀಡಿಯೋನ ನೋಡಿ ನಿಮಗೇನೆ ಗೊತ್ತಾಗುತ್ತೆ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ. ಸೊ ಫಸ್ಟ್ ಆಫ್ ಆಲ್ ಅಂತಂದರೆ ನೀವು 20 30 ಬ್ಲೌಸ್ ಸ್ಟಿಚ್ ಮಾಡಬೇಕು ಅಂತಂದರೆ ಒಂದು ದಿನ ಪೂರ್ತಿ ನೀವು ಅದನ್ನೆಲ್ಲ ಕಟಿಂಗ್ ಮಾಡಿ ಇಟ್ಕೋಬೇಕು. ಒಂದು ದಿನ ಪೂರ್ತಿ ಕಟಿಂಗ್ ಮಾಡಿ ಇಟ್ಕೊಂಡ್ರೆ ನೀವು ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಬಟ್ ನಾನು ಅಲ್ಲೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಒಂದು 6 ಬ್ಲೌಸ್ ಏನೋ ಒಂದೇ ಸಲ ಕಟ್ ಮಾಡಿಕೊಂಡೆ, ಬೇರೆ ಬ್ಲೌಸ್ಗಳೆಲ್ಲನೂ ಅಲ್ಲಲ್ಲೇ ಕಟ್ ಮಾಡಿ ಮಾಡಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದು ನೋಡಿ 3 ಬ್ಲೌಸು ಒಬ್ಬರದೇ ಒಂದೇ ಅಳತೆ ಇತ್ತು. ಸೊ ಹಾಗಾಗಿ ಒಂದೇ ಸಲ 3 ಲೈನಿಂಗ್ನು ಕೂಡ ಫೋಲ್ಡಿಂಗ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಸಪ್ರೇಟ್ ವೀಡಿಯೋನು ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. 3 ಬ್ಲೌಸು 4 3 ಬ್ಲೌಸು ಆಗ 4 ಬ್ಲೌಸು ಯಾವ ರೀತಿ ಒಂದೇ ಅಳತೆದಿದ್ದರೆ ಕಟ್ ಮಾಡಬೇಕು ಅಂತ ವೀಡಿಯೋನ ಮಾಡಿದ್ದೀನಿ, ನೀವು ಅದನ್ನು ಕೂಡ ವಾಚ್ ಮಾಡ್ಬೋದು. ಸೊ ಒಂದೇ ಅಳತೆದು 4-5 ಬ್ಲೌಸ್ ಇದ್ದರೂ ಕೂಡ ಸ್ಟಿಚ್ ಮಾಡ್ಕೋಬೋದು. ನೋಡಿ ಇವಾಗ ನಾನು ಇದನ್ನು ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ ಯಾವುದೇ ರೀತಿ ಎಕ್ಸ್ಪ್ಲೈನ್ ಮಾಡ್ತಾಯಿಲ್ಲ. ಸೊ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ನೋಡಿ ಆಲ್ರೆಡಿ ಇವಾಗ 3 ಬ್ಲೌಸ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎಲ್ಲ ಪೂರ್ತಿ 20 ಬ್ಲೌಸನ್ನು ತೋರಿಸ್ತೀನಿ ಅಂತಂದರೆ ನಿಮಗೆ ನೋಡೋದಕ್ಕೆ ತುಂಬಾ ಬೋರ್ ಆಗುತ್ತೆ. ಹಾಗೆ 1 ಅವರ್ಗಿಂತ ಜಾಸ್ತಿ ಆಗಿಬಿಡುತ್ತೆ ನಿಮಗೆ ವಿಡಿಯೋ ಅನ್ನೋದು, 1 ಅವರ್ಗಿಂತ ತುಂಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಒಂದೊಂದೇ ಇದರಲ್ಲಿ 3 ಬ್ಲೌಸ್ ಇವಾಗ ರೆಡಿ ಆಯಿತು. ಇದಾದಮೇಲೆ ಮತ್ತೊಂದು ಬ್ಲೌಸು, ಇದೊಂದು ಪ್ಲೇನ್ ಬ್ಲೌಸು, ನಾನು ಮೊದಲು ಕಟ್ ಮಾಡಿದ್ನಲ್ಲ ಅದು lining ಬ್ಲೌಸು. ಸೊ ಇದನ್ನು ಕೂಡ ಕಟ್ ಮಾಡಿಕೊಂಡು ಒಟ್ಟಿಗೆ ಇದನ್ನು ತೆಗೆದಿಟ್ಬಿಡೋಣ. ಹಾಗೆಯೇ ಲೈನಿಂಗ್ ಕೂಡ ಯಾವ ರೀತಿ ಇಟ್ಕೊಂಡು ಕಟ್ ಮಾಡ್ಕೋತೀನಿ ನೋಡ್ಕೊಳ್ಳಿ. ಆ ರೀತಿ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ನೀವು ಬೇಗ ಬೇಗ ಬ್ಲೌಸ್ ಕಟಿಂಗ್ ಅನ್ನೋದನ್ನು ಕೂಡ ಮಾಡ್ಬೋದು. ಕೆಲವೊಬ್ಬರು ನೋಡಿರ್ತೀರ ತುಂಬಾ ಬ್ಲೌಸ್ ಕಟಿಂಗ್ ಮಾಡೋದು ಅನ್ನೋದೇ ತುಂಬಾ ಲೇಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಮೆಥಡನ್ನ ಯೂಸ್ ಮಾಡಿದ್ರೆ ನೀವು ಕೂಡ ಬೇಗ ಬೇಗ ಕಟಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ ಇವಾಗ ಇದು ಕೂಡ ಅಷ್ಟೇ ಪ್ಲೈನ್ ಬ್ಲೌಸು. ಸೊ ಇದು ಕಟಿಂಗ್ ಆಯಿತು. ನೆಕ್ಸ್ಟ್ ಬ್ಲೌಸ್ ಬಂದು ಇವಾಗ ಲೈನಿಂಗ್ ಮೇಲ್ಗಡೆ ಇಟ್ಟು ಅದನ್ನ ಕಟ್ ಮಾಡ್ಕೊಳ್ಳೋದು. ಯಾವ ರೀತಿ ಲೈನಿಂಗ್ ಮೇಲ್ಗಡೆ ಇಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಲೈನಿಂಗ್ ಮೇಲ್ಗಡೆ ಬಟ್ಟೆ ಎಲ್ಲನೂ ಇಟ್ಕೊಂಡು ಕೂಡ ಎಲ್ಲವನ್ನ ಕಟ್ ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟ್ ಬ್ಲೌಸು ಮತ್ತೆ ಕಟ್ ಮಾಡ್ಕೊಳ್ಳೋಣ. ಸೊ ನಾನು ತುಂಬಾ ಫಾಸ್ಟ್ ಮಾಡಿದ್ದೀನಿ, ಇಲ್ಲ ಅಂತಂದರೆ ನಿಮಗೆ ನೋಡೋದಕ್ಕೆ ತುಂಬ ಬೋರ್ ಆಗುತ್ತೆ. ಎಲ್ಲ ಬ್ಲೌಸ್ ಕಟಿಂಗ್ನು ನೋಡ್ತೀರಾ ಅಂತಂದರೆ, ಇಲ್ಲ ಅಂದರೂ ಕೂಡ 1 ಅವರ್ ಅಷ್ಟು ನಿಮಗೆ ಟೈಮ್ ಅನ್ನೋದು ಬೇಕಾಗುತ್ತೆ. ಹಾಗಾಗಿ ನಾನು ಸೊ ಇದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಲೈನಿಂಗ್ ಬ್ಲೌಸನ್ನೇ. ನೀವು ಲೈನಿಂಗ್ ಬ್ಲೌಸು ಅಥವಾ ಪ್ಲೈನ್ ಬ್ಲೌಸು, ಹಾಗೆಯೇ ಇದ್ರ ಜೊತೆ ಒಂದು ವರ್ಕ್ ಬ್ಲೌಸ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಲೈನಿಂಗು ಮತ್ತು ಇದು ವರ್ಕ್ ಬ್ಲೌಸು ಕೂಡ ಇದ್ರ ಜೊತೆಲೇ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಬ್ಲೌಸ್ಗಳು ಕಟ್ಟಿಂಗ್ ಆಯಿತು. ಇದಾದಮೇಲೆ ಎಲ್ಲವನ್ನು ಕೂಡ ದಾರನ ಈ ರೀತಿ ಬಾಬಿನ್ಗೆ ಸುತ್ತಿ ಇಟ್ಕೋಬೇಕು. ನೀವು ಫಾಸ್ಟಾಗಿ ಸ್ಟಿಚ್ ಮಾಡಬೇಕು ಅಂತಂದರೆ ಎಲ್ಲ ಬ್ಲೌಸ್ಗಳದ್ದು ದಾರನ ಈ ರೀತಿ ಸುತ್ತಿ ಇಟ್ಕೋಬೇಕು. ಇದಾದಮೇಲೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ದಾರ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡಿಕೊಂಡು ನೀವು ಅಟ್ಯಾಚ್ ಮಾಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಫಸ್ಟೇ ಸೈಡ್ ಫಿಟ್ಟಿಂಗ್ ಮಾಡೋಕೆ ಹೋಗ್ತೀರಾ ಅಂತಂದರೆ ಸ್ಲೀವ್ಸ್ನು ಅಟ್ಯಾಚ್ ಮಾಡಬಾರ್ದು. ಫ್ರಂಟು ಮತ್ತು ಬ್ಯಾಕು ಮತ್ತು ಸ್ಲೀವ್ಸು ಎರಡನ್ನೂ ಕೂಡ ಅಟ್ಯಾಚ್ ಮಾಡಿ ಇಟ್ಕೊಂಡ್ರೆ, ನೋಡಿ ಇವಾಗ ತೋರಿಸ್ತೀನಿ. ಈ ರೀತಿ ಪ್ರತಿಯೊಂದನ್ನು ಕೂಡ ಫ್ರಂಟು ಮತ್ತು ಬ್ಯಾಕು ಮತ್ತು ಸ್ಲೀವ್ಸ್ ಎಲ್ಲನೂ ಕೂಡ ಅಟ್ಯಾಚ್ ಮಾಡಿ ಮಾಡಿ ದಾರನ ಫಸ್ಟೇ ನೀವು ಸುತ್ತಿ ಇಟ್ಕೊಂಡ್ಬಿಡಿ. ಆವಾಗ ನಿಮಗೆ ದಾರ ಚೇಂಜ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಜಾಕ್ ಮಿಷಿನ್ ಆದರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಆ ಥರದ್ರೆಲ್ಲ ದಾರ ಸುತ್ತೋದು ಅಂತಂದರೆ. ಇದರಲ್ಲಿ ತುಂಬಾ ಈಸಿಯಾಗಿ ಹಾಕ್ಬೋದು. ಸೊ ಈ ಮಿಷಿನಲ್ಲಿ ಕೂಡ ಸ್ಟಿಚಿಂಗ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಜಾಕ್ ಮಿಷಿನ್ ಆದರೆ ಕಂಪಲ್ಸರಿ ನೀವು ಏನೇ ಕೆಲಸ ಇದ್ದರೂ ಕೂಡ ಸ್ಟಿಚ್ ಮಾಡ್ಬೋದು. ನಾನು ಇಬ್ಬರು ಮಕ್ಕಳನ್ನು ಕೂಡ ನೋಡಿಕೊಂಡು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ರಾತ್ರಿ ನೈಟು 10:30 ಅಷ್ಟೇ, 10:30 ತನಕ ಸ್ಟಿಚ್ ಮಾಡಿದೆ ಅಷ್ಟೇ. ಮತ್ತು ಮಾರ್ನಿಂಗು ಮತ್ತು 11, 12ವರೆಗೂ ಕೂಡ ಸ್ಟಿಚ್ ಮಾಡಿಲ್ಲ. ಸೊ ಹಾಸ್ಪಿಟಲ್ಗೆ ಹೋಗೋದಿತ್ತು, ಹಾಸ್ಪಿಟಲ್ಗೆ ಹೋಗಿದ್ದು ಬಂದು ಮತ್ತೆ 12ರಿಂದ ಇವಾಗ 4 ಗಂಟೆ, 4, 4:30 ತನಕ ಸ್ಟಿಚ್ ಮಾಡಿದ್ದೀನಿ. ಇದಾದಮೇಲೆ ಇವಾಗ ನಾನು ವೀಡಿಯೋನ ಅಪ್ಲೋಡ್ ಮಾಡೋಣ ಅಂತ, ಮತ್ತು ಮನೆ ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಇಷ್ಟರವರೆಗೂ ನಾನು ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನಿನ್ನೆ 11 ಗಂಟೆಯಿಂದ ಕಟಿಂಗ್ ಮಾಡಿ ಮುಗಿಸೋ ಅಷ್ಟರಲ್ಲಿ 1:30, 2 ಗಂಟೆ ಆಯಿತು. ಸೊ 2 ಗಂಟೆಯಿಂದ ನೈಟು ಅಡುಗೆ ಮಾಡಿ ಎಲ್ಲ ಸ್ಟಿಚ್ ಮಾಡ್ಕೋಬೇಕಲ್ವ, ಅದೂ ಕೆಲಸ ಇದ್ದೇ ಇರುತ್ತೆ. ಸೊ ಅದು ಕೆಲಸನೂ ಮಾಡಿಕೊಂಡು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದು ಅಂತ ನಾನಿವಾಗ ಇವತ್ತಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ನಿಮಗೂ ಕೂಡ ಈ ರೀತಿ ಮಾಡ್ಬೋದಾ ಇಲ್ವಾ, ಅಥವಾ ಇಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದಾ ಇಲ್ವಾ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಈ ರೀತಿ ಪ್ರತಿಯೊಂದನ್ನು ಕೂಡ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡಿ ಇಟ್ಕೊಳ್ಳಿ. ನೀವು ಯಾವಾಗಲಾದರೂ ಅಷ್ಟೇ, ಇವತ್ತು ಅಂತೆಲ್ಲ ನೀವು ಯಾವಾಗಲೂ ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂತಂದರೆ, ಒಬ್ಬರದೇ 4-5 ಬ್ಲೌಸ್ ಇತ್ತು ಅಂತಂದರೆ ಈ ರೀತಿ ಫಸ್ಟು ಲೈನಿಂಗ್ನ ಅಟ್ಯಾಚ್ ಮಾಡಿ ಇಟ್ಕೋಬೇಡಿ. ಆವಾಗ ನಿಮಗೆ ತುಂಬಾ ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡೋದಕ್ಕೆ. ನೀವು ಸೈಡ್ ಫಿಟ್ಟಿಂಗ್ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ತುಂಬ ಟೈಮ್ ಆಗಿಬಿಡುತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ನೀವು ಬೇಗ ಬೇಗ ಸ್ಟಿಚ್ ಅನ್ನೋದನ್ನು ಮಾಡ್ಕೋಬೋದು.
ಇವಾಗ ನೋಡಿ, ಪ್ರತಿಯೊಂದನ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡಿ ಮಾಡಿ ಇಟ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ಅಷ್ಟೇ ದಾರಗಳನ್ನ ಒಂದು ಸಲ ಒಂದು 10 ಬ್ಲೌಸ್ಗೆ ಫಸ್ಟ್ 10 ಬ್ಲೌಸ್ಗೆ ಸುತ್ಕೊಬಿಡಿ ದಾರನೆಲ್ಲ. ಬಾಬಿನ್ಗೆ ದಾರ ಸುತ್ತಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈ ರೀತಿ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ. ನಿಮಗೆ ಟೈಮ್ ಇತ್ತು ಅಂತಂದರೆ ಅದನ್ನೆಲ್ಲ ಕಟಿಂಗ್ ಮಾಡಿ ಪೀಸ್ನ, ಇಲ್ಲ ಅಂತಂದರೆ ಹಂಗೆ ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಫಿಟ್ಟಿಂಗ್ ಮಾಡುವಾಗ ಅಥವಾ ಸ್ಲೀವ್ಸ್ನ ಅಟ್ಯಾಚ್ ಮಾಡುವಾಗ ನೀವು ಅದನ್ನು ಜಾಯಿಂಟ್ ಮಾಡ್ಕೋಬೋದು. ಈ ರೀತಿ ನೋಡಿ, ಪ್ರತಿಯೊಂದನ್ನು ಕೂಡ ಅಟ್ಯಾಚ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿವರೆಗೂ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಒಂದೊಂದು ಸಲ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿನ ಹಾಕೋದಿಲ್ಲ, ಹಾಗೆಯೇ ಅಟ್ಯಾಚ್ ಮಾಡಿ ಇಟ್ಕೋತೀನಿ. ಸೊ ಇದರಲ್ಲಿ ಬೇಗ ಬೇಗ ಸ್ಟಿಚ್ ಮಾಡಿಬಿಡಲಿ ಅನ್ನೋ ಕಾರಣಕ್ಕೋಸ್ಕರ, ಮಾಡಿಬಿಡೋಣ ಅನ್ನೋ ಕಾರಣಕ್ಕೋಸ್ಕರ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿನೂ ಕೂಡ ಹೊಲ್ಕೊಂಡು ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿದ್ರೆ ನೀವು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಎಷ್ಟು ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ಅಂತ ನೀವೇ ನೋಡ್ಬೋದು. ನಿಮಗೆ ಬ್ಲೌಸ್ ಸ್ಟಿಚ್ ಮಾಡೋದು ತುಂಬ ಕಷ್ಟ ಆಗ್ತಿದೆ, 2 ಅಥವಾ 3 ಹೊಲಿತೀರಾ ಅಂತಂದರೆ ನೀವು ಈ ಮೆಥಡ್ನೇ ಯೂಸ್ ಮಾಡಿ ನೀವು ಕೂಡ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನೋಡಿ, ಎಲ್ಲ ಬ್ಲೌಸ್ಗಳು ಅಷ್ಟೇ ಇದೇ ರೀತಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಅಥವಾ ಪಟ್ಟಿ ಪೀಸ್ನು ಕೂಡ ಅಟ್ಯಾಚ್ ಮಾಡಿ ಇಟ್ಕೋತಾ ಇದ್ದೀನಿ. ನಿಮಗೆ ಒಂದು ಪಟ್ಟಿ ಪೀಸ್ನ ಅಟ್ಯಾಚ್ ಮಾಡಿ ಸೈಡೆಲ್ಲ ಲೈನಿಂಗ್ನ ಹಾಕಿ ನಾವು ಸ್ಟಿಚಿಂಗ್ ಮಾಡಿ ಇಟ್ಕೋತೀವಿ ಅಂತಂದರೆ 20 ಮಿನಿಟ್ಸ್ ಸಾಕಾಗುತ್ತೆ. ಸೊ 20 ಮಿನಿಟ್ಸಲ್ಲಿ ನೀವು ಲೈನಿಂಗ್ನೆಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡ್ರೆ ನೀವು ಸ್ಲೀವ್ಸ್ನ ಅಟ್ಯಾಚ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋ ಅಷ್ಟರಲ್ಲಿ ಒಂದು 10 ಮಿನಿಟ್ಸ್ ಆಗುತ್ತೆ. ನೋಡಿ, ಇನ್ನೊಂದು ಬ್ಲೌಸ್ನು ಕೂಡ ಅದೇ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ ಅಷ್ಟೇ, ಇದರಲ್ಲೂ ಕೂಡ ಅಷ್ಟೇ 2 ಬ್ಲೌಸು ಅಥವಾ 3 ಬ್ಲೌಸು, ನಿಮ್ಮದು ಅಳತೆ ಬ್ಲೌಸು ಎಷ್ಟಿರುತ್ತೆ ಅಷ್ಟನ್ನು ಕೂಡ ಒಂದೇ ಸಲ ಇಟ್ಕೊಂಡು, ಇದು ಹಾಫ್ ಸ್ಲೀವ್ಸ್ದು ಬ್ಲೌಸ್ ಇದು. ಸೊ ಇದು ಬ್ಲೌಸ್ನು ಕೂಡ ಕಟಿಂಗ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಪ್ರತಿಯೊಂದು ಬ್ಲೌಸ್ನು ನಿಮಗೆ ತೋರಿಸ್ತಾ ಕೂತ್ಕೊಂಡ್ರೆ ತುಂಬಾ ಲೆಂತಿ ಆಗುತ್ತೆ ವೀಡಿಯೋ ಅನ್ನೋ ಕಾರಣಕ್ಕೋಸ್ಕರ.
ನಾನು ನಿಮಗೆ ಪ್ರತಿಯೊಂದು ವೀಡಿಯೋನೂ ಕೂಡ ತೋರಿಸಿಲ್ಲ. ಸೊ ಹಾಗಾಗಿ ಇದೊಂದು ಬ್ಲೌಸ್ನ ಮಾತ್ರ ಈ ರೀತಿ ಇಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡೋದು ಮತ್ತು ಅದೇ ರೀತಿ ಜಾಯಿಂಟ್ ಮಾಡೋದು. ಆ ದಾರ ಆಲ್ರೆಡಿ ಸುತ್ತಿ ಇಟ್ಕೊಂಡಿರ್ತೀವಿ ಅಲ್ವಾ, ಇಷ್ಟು ಬ್ಲೌಸು ನಾವು ಸ್ಟಿಚ್ ಮಾಡಬೇಕು ಅಂತ. ಹಾಗಾಗಿ ಕಟಿಂಗ್ ಮಾಡೋದು ಮತ್ತು ಅಳತೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಕೂಡ ಅಟ್ಯಾಚ್ ಮಾಡೋದು. ಇದಾದಮೇಲೆ ಒಂದೇ ಸಲ ನೀವು ಒಂದಿನ ಪೂರ್ತಿ ಎಷ್ಟಾಗುತ್ತೆ ಒಂದು 20 ಮಿನಿಟ್ಸ್ಗೆ ಅಟ್ಯಾಚ್ ಮಾಡಿ ಒಂದು 10 ಮಿನಿಟ್ಸ್ ರೆಸ್ಟ್ ಮಾಡಿ. ನಿಮಗೆ 30 ಮಿನಿಟ್ಸ್ ಅಂತೂ ಟೈಮ್ ಅಂತೂ ಸಿಕ್ಕೇ ಸಿಗುತ್ತೆ. ಸೊ ಈ ರೀತಿ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಪ್ರತಿಯೊಂದೂ ಕೂಡ ಇದೇ ರೀತಿ ಮಾಡಿಕೊಂಡು ನಾನು ಕೂಡ ಸ್ಟಿಚ್ ಮಾಡ್ತೀನಿ. ಹಾಗಾಗಿ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನೀವು ಜಾಕ್ ಮೆಷಿನ್ ಅಂತಂದರೆ 20 ಬ್ಲೌಸ್ ಆರಾಮ್ಸೆ ಸ್ಟಿಚ್ ಮಾಡ್ಕೋಬೋದು. ಯಾಕಂದರೆ ಅದು ತುಂಬಾ ಹೈ ಸ್ಪೀಡ್ ಇರುತ್ತೆ. ಹಾಗಾಗಿ ನೀವು ಅದರಲ್ಲಿ ಖಂಡಿತ ನೀವು ಸ್ಟಿಚ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಇದರಲ್ಲಿ ಇವಾಗ ನೋಡಿ ಇದು ಕೂಡ ಕಟಿಂಗ್ ಆಯಿತು, ಇದನ್ನು ಕೂಡ ಅಷ್ಟೇ ಅದೇ ರೀತಿ ಅಟ್ಯಾಚ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ ಪ್ಲೈನ್ ಬ್ಲೌಸ್ ಇದು, ಇದನ್ನು ಕೂಡ ಅಷ್ಟೇ ಪ್ಲೈನ್ ಬ್ಲೌಸ್ನು ಪ್ರತಿಯೊಂದು ಕೂಡ ಇದರಲ್ಲೂ ಅಟ್ಯಾಚ್ ಮಾಡಿ ಇಟ್ಕೊಳ್ಳಿ. ಸ್ಲೀವ್ಸು ಮತ್ತು ಮೇನ್ ಫ್ರಂಟು ಮತ್ತು ಬ್ಯಾಕು, ಹಾಗೆಯೇ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿವರೆಗೂ. ಇಲ್ಲ ಅಂತಂದರೆ ಪೈಪಿಂಗ್ ಕೂಡ ಅಟ್ಯಾಚ್ ಮಾಡಿ ಇಟ್ಕೋಬೋದು. ನಾರ್ಮಲಾಗಿ ನೀವು ಪ್ಲೈನ್ ಬ್ಲೌಸ್ ಅಂತಂದರೆ ಒಂದು 30 ಮಿನಿಟಲ್ಲೆಲ್ಲ ಬ್ಲೌಸ್ನ ರೆಡಿ ಮಾಡ್ಕೋಬೋದಲ್ವ. ಹಾಗಾಗಿ ನೀವು ಅಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಸ್ಟಿಚ್ ಮಾಡಲಿಲ್ಲ ಅಂದರೂ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಇನ್ನು ಇವತ್ತು ಎಷ್ಟು ಬ್ಲೌಸ್ ರೆಡಿ ಆಯಿತು ಅಂತ ನಿನ್ನೆಯಿಂದ ಸ್ಟಾರ್ಟ್ ಮಾಡಿರೋದು. ಸೊ ನೋಡಿ ಇಷ್ಟು ಬ್ಲೌಸ್ ಕೂಡ ರೆಡಿ ಆಯಿತು. ಸೊ ನಾನು ಎಲ್ಲ ಕೆಲಸನೂ ಮಾಡಿಕೊಂಡು ಹಾಗೆಯೇ ಮೈಸೂರಿಗೆ ಹೋಗಿ ಹಾಸ್ಪಿಟಲ್ನಿಂದ ಬಂದು ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ 13 ಬ್ಲೌಸ್ ಅಷ್ಟೇ ಆಗಿದ್ದು ನನಗೆ. ನೀವು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.